ಎಲ್ಲಾದ್ರ ಮೇಲೂ ಟ್ಯಾಕ್ಸ್, ಏನ್ ತಗೊಳ್ಳಿ ಟ್ಯಾಕ್ಸ್. ಈಗ 1 ಕೆಜಿ ಕಸಕ್ಕೆ 12 ರೂಪಾಯಿ ಕಟ್ಟಬೇಕಂತೆ ನಮ್ಮ ಜನರು. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ನಮ್ಮ ಬೆಂಗಳೂರಿನಲ್ಲಿ ಪ್ರತಿಯೊಂದು ವಸ್ತುಗಳ ಬೆಲೆ ಏರಿಕೆ ದಿನ ದಿನ ಆಗ್ತಾನೆ ಇದೆ. ಈ ಹಿಂದೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಗಿತ್ತು, ಆಮೇಲೆ ಹಾಲಿನ ಬೆಲೆ ಏರಿಕೆ ಆಯ್ತು, ಈಗ ತಿನ್ನೋ ಆಹಾರದ ಮೇಲೂ ಕೂಡ ಬೆಲೆ ಏರಿಕೆಗಳಾಗಿದೆ, ತರಕಾರಿ ಮೇಲೆ ಬೆಲೆ ಏರಿಕೆ ಆಗಿದೆ, ಹಣ್ಣು ಮೇಲೆ ಬೆಲೆ ಏರಿಕೆ ಆಗಿದೆ. ಪ್ರತಿನಿತ್ಯ ಉಪಯೋಗಿಸುವಂತಹ ವಸ್ತುಗಳ ಮೇಲೆ ಯಾವಾಗ್ಲೂ ಬೆಲೆ ಏರಿಕೆ ಆಗ್ತಾನೆ ಇದೆ. ನಮ್ಮ ಬೆಂಗಳೂರಿನಲ್ಲಿ ಜೀವನ ನಡೆಸೋದು ತುಂಬಾ ಕಷ್ಟ ಅನ್ನೋದು ಕೂಡ ನಮ್ಗೆ ಆಗಾಗ ಸಾಬೀತಾಗ್ತಾನೆ ಇರುತ್ತೆ. ಯಾಕಂದ್ರೆ ಎಲ್ಲಾದ್ರೂ ಬೆಲೆ ಏರಿಕೆ ಆಗ್ತಾ ಇದೆ, ತರಕಾರಿ ಬೆಲೆ ಗಗನಕ್ಕೇರಿದೆ. ಈಗ ಕಸದ ಮೇಲೆ ಕೂಡ ಶುಲ್ಕನ ಹಾಕಕ್ ಹೊರಟಿದ್ದಾರೆ ನಮ್ಮ bbmp ಅವರು. ಅಂದ್ರೆ ನೋಡಿ, ನಮ್ಮ ಬೆಂಗಳೂರಿನಲ್ಲಿ ಲೈಫ್ ಸ್ಟೈಲು ತುಂಬಾ ಈಸಿ ಅಂತ ಅನ್ಕೊಂಡಿರ್ತಾರೆ ಜನ, ಆದ್ರೆ ಅದ್ ಎಷ್ಟು ಕಷ್ಟ ಅನ್ನೋದು ಇಲ್ಲಿ ಬದುಕ್ತಿರೋರಿಗೆ ಮಾತ್ರ ಗೊತ್ತಾಗಿರುತ್ತೆ. ಎಲ್ಲಾದ್ರ ಮೇಲೂ ಟ್ಯಾಕ್ಸು, ಏನ್ ತಗೊಳ್ಳಿ ಟ್ಯಾಕ್ಸು. ನಮ್ಗೇನಿಲ್ಲ ಅಂದ್ರೂ ಬೆಂಗಳೂರಿನಲ್ಲಿ ಟ್ಯಾಕ್ಸ್ ಮಾತ್ರ ಫ್ರೀಯಾಗಿ ಸಿಗುತ್ತೆ, ಏನೂ ಸಿಗಲ್ಲ. ಎಲ್ಲಾನು ನಾವು ದುಡ್ಡು ಕೊಟ್ಟೆ ತಗೊಳ್ಳೋದ್ರಿಂದ ಅದಕ್ಕೆ ನಾವು GST ಅದು ಇದು ಅಂತೆಲ್ಲ ಕಟ್ಕೊಂಡೇ ಹೋಗ್ತಾ ಇದೀವಿ. ಈಗ 1 ಕೆಜಿ ಕಸಕ್ಕೆ 12 ರೂಪಾಯಿ ಕಟ್ಬೇಕಂತೆ ನಮ್ಮ ಜನರು. ಅದ್ ಹೇಗೆ ಇನ್ನು ಬೆಂಗಳೂರಿನಲ್ಲಿ ಜನಕ್ಕೆ bbmp ಅವರು ಕತ್ರಿ ಹಾಕ್ಬೇಕು ಜೇಬಿಗೆ ಅಂತ ಯೋಚನೆ ಮಾಡ್ತಾ ಇದಾರೋ ಏನೋ ಗೊತ್ತಿಲ್ಲ. ಈ ಹಿಂದೆ 100 ರೂಪಾಯಿ ಕೊಡ್ಬೇಕು ಪ್ರತಿ ಮನೆಯವರು bbmp ಕಸ ತಗೊಂಡೋಗಕ್ಕೆ ಅಂತ ಹೇಳಿದ್ರು. ಸಾಕಷ್ಟು ಜನ ಅದಕ್ಕೆ ಹ್ಞೂ ಸರಿ ಕೊಡೋಣ ಬಿಡಿ, ಕಸ ತಾನೇ ತಗೊಂಡ್ ಹೋಗ್ತಾರೆ ಅನ್ನೋದನ್ನ ಕೂಡ ಒಪ್ಕೊಂಡಿದ್ರು. ಇವಾಗ 1 ಕೆಜಿ ಕಸಕ್ಕೆ 12 ರೂಪಾಯಿ. ಏನ್ ಒಂದ್ ಸ್ವಲ್ಪ ಆದ್ರೂ ಪ್ರಜ್ಞೆ ಇಟ್ಕೊಂಡೋ ಇಲ್ದೇನೋ ಮಾತಾಡ್ತಾರೋ ನಮ್ bbmp ಅಧಿಕಾರಿಗಳು, ನಿಜಕ್ಕೂ ಗೊತ್ತಿಲ್ಲ. ಅದೇನಕ್ಕೆ ನೀವ್ ಇದೀರಾ ಈ ಬೆಂಗಳೂರಿನಲ್ಲಿ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. 1 ಕೆಜಿ ಕಸಕ್ಕೆ 12 ರೂಪಾಯಿ ಅಂತಂದ್ರೆ ಏನು, ಎಲ್ಲಿಂದ ಯೋಚನೆ ಬರುತ್ತೋ ನಿಮ್ಗೆ ಇಂಥ ಥಾಟ್ ಪ್ರಾಸೆಸ್ ಬರುತ್ತಲ್ಲ, ನಿಜಕ್ಕೂ ನಿಮ್ಗೆಲ್ಲ ಚಪ್ಪಾಳೆ ಹೊಡಿಲೇಬೇಕು. ಅದ್ರಲ್ಲೂ ನಮ್ಮ ಬೆಂಗಳೂರಿನ bbmp ಅಧಿಕಾರಿಗಳಿಗೆ ಮಾತ್ರ ಚಪ್ಪಾಳೆ ಹೊಡಿಲೇಬೇಕು ಎಲ್ಲದಕ್ಕೂ, ಪ್ರತಿಯೊಂದಕ್ಕೂ. ಅಲ್ಲ, ರೋಡ್ ಟ್ಯಾಕ್ಸ್ ಅಂತ ಹೇಳಿ ಕಟ್ತಾ ಇರ್ತೀವಿ, ಪ್ರಾಪರ್ಟಿ ಟ್ಯಾಕ್ಸ್ಗಳನ್ನ ಕೂಡ ಕಟ್ಟಿಸ್ಕೋತೀರಲ್ಲ. ಈ ಪ್ರಾಪರ್ಟಿ ಟ್ಯಾಕ್ಸ್ ಅಲ್ಲಿ ಏನಿರುತ್ತೆ, ನಮ್ ಬೇಸಿಕ್ ಆಗಿ ಸೀವೇಜ್ ಮೇಂಟೆನೆನ್ಸ್ಗೂ ಕೂಡ ನಾವು ಪ್ರಾಪರ್ಟಿ ಟ್ಯಾಕ್ಸ್ ಅಲ್ಲೇ ಕಟ್ಟಿರ್ತೀವಲ್ಲ, ಪ್ರತಿ ವರ್ಷ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ತೀವಲ್ವಾ. ಇದೇನು ಸ್ಪೆಷಲ್ ಆಗಿ ನಿಮ್ಗೋಸ್ಕರ ನಾವು 1 ಕೆಜಿಗೆ ಕಸಕ್ಕೆ 12 ರೂಪಾಯಿ ಕಟ್ಟಬೇಕು? ಹೌದು, ದಿನ ದಿನ ಕಸ ಜಾಸ್ತಿ ಆಗ್ತದೆ ನಮ್ ಬೆಂಗಳೂರಿನಲ್ಲಿ, ಒಪ್ಕೊಳ್ಳೋಣ. ಅದಕ್ಕೆ ಆಲ್ಟರ್ನೇಟಿವ್ ಹುಡುಕಿ, ಅದು ಬಿಟ್ಬಿಟ್ಟು ಜನದ ಮೇಲೆ ಹೊರೆ ಹಾಕ್ತೀನಿ ಅಂದ್ರೆ ಅದು ಹೆಂಗಾಗತ್ತೆ? ಪ್ರತಿಯೊಂದಕ್ಕೂ ಜನನೇ ಬೇಕು ನಿಮ್ಗೆ. ಅವ್ರು ಗೆಲ್ಸೋದು ನಿಮ್ಮನ್ನ ತಾನೇ. ಏನಕ್ಕೆ ನೀವು ಅವ್ರಿಗೆ ಒಂದು ಒಳ್ಳೆ ಕಂಫರ್ಟಬಲ್ ಲೈಫ್ ಸ್ಟೈಲ್ನ ಒದಗಿಸ್ಕೊಡ್ತೀರಾ, ಎಲ್ಲಾ ಪ್ರೈಸಸ್ನ ಕಮ್ಮಿ ಮಾಡ್ತೀರಾ ಅಂತ. ಇಲ್ಲ ಇಲ್ಲ, ನೀವ್ ಅದನ್ನಂತೂ ಮಾಡೇ ಇಲ್ಲ ಅಂತ ಅನ್ಕೊಂಬಿಡಿ. ಎಲ್ಲಾನು ಜಾಸ್ತಿ ಮಾಡ್ತಾ ಇದ್ದೀರಾ. ಡೀಸೆಲ್ಲು, ಪೆಟ್ರೋಲು, ಹಾಲು, ನೀರು ಎಲ್ಲಾದ್ರ ಮೇಲೂ ಬೆಲೆ ಏರಿಕೆ ಮಾಡಿ ಇವಾಗ ಕೊನೆಗೆ ಏನು ಸಿಕ್ಕಿಲ್ಲ ಅಂತ ಕಾಣುತ್ತೆ. ಅದಕ್ಕೆ ನೀವು ಕಸನ ಕೂಡ ಬಿಡ್ತಾ ಇಲ್ಲ ಅಂತ ಹೇಳ್ಬೋದು. ಏನು ನೀವು ಒಳ್ಳೆ ಕಸನ ತಗೊಂಡೋಗ್ಬಿಟ್ಟು ನೀವು ಅದಕ್ಕೆ ಪ್ರಾಪರ್ ಪ್ಲೇಸಲ್ಲಿ ಡಿಸ್ಪೋಸ್ ಮಾಡ್ತಿದ್ದೀರಾ, ಅದು ಇಲ್ಲ. ಎಲ್ಲಂದ್ರಲ್ಲೇ ರೋಡಲ್ಲಿ ಕಾಣಿಸುತ್ತೆ ನಮ್ಮ bbmp ಕಸ.
ಅಷ್ಟು ಅದ್ಭುತವಾಗಿ ನಮ್ಮ ಬ್ರ್ಯಾಂಡ್ ಬೆಂಗಳೂರನ್ನ ಮೇಂಟೈನ್ ಮಾಡ್ತಾ ಇದ್ದೀರಾ ಅಂತ ಕೂಡ ಹೇಳ್ಬೋದು. ಹೌದು, ಈಗ ತುಂಬಾ ಜಾಸ್ತಿ ಕಸ ಉತ್ಪಾದನೆ ಆಗ್ತಾ ಇದೆ ನಮ್ಮ ಬೆಂಗಳೂರಿನಲ್ಲಿ. ಯಾಕಂದ್ರೆ ಅಷ್ಟು ಜನ ಇದ್ದಾರೆ, ಅಷ್ಟು ವೇಸ್ಟ್ ಆಗ್ತಾ ಇದೆ ಈ ಹೋಟೆಲ್ಗಳಿಂದ, ಮಾಲ್ಗಳಿಂದ. ಒಪ್ಕೋತೀನಿ, ಹೌದು ಆಗ್ತಾ ಇದೆ, ಅದು ಎಲ್ರೂ ಒಪ್ಕೋತಾರೆ, ನಾನು ಒಬ್ಳೆ ಅಂತ ಅಲ್ಲ. ಇದನ್ನ ನೀವು ಒಂದು ಆಲ್ಟರ್ನೇಟಿವ್ ಅಂತ ತರ್ಬೇಕಾಗತ್ತೆ. ಅದು ಬಿಟ್ಬಿಟ್ಟು 12 ರೂಪಾಯಿ ನಾನು 1 ಕೆಜಿ ಕಸಕ್ಕೆ ಹಾಕ್ತೀವಿ, ಅದಕ್ಕೆ ಫೀಸ್ ಹಾಕ್ತೀವಿ, ಏನಿದು? ಚಿಕ್ಕ ಚಿಕ್ಕ ಹೋಟೆಲ್ ಅವ್ರ ಪರಿಸ್ಥಿತಿ ಏನಾಗಾದ್ರೆ? ದೊಡ್ಡವ್ರ ಹತ್ರ ದುಡ್ಡಿರುತ್ತೆ ಸ್ವಾಮಿ, ಚಿಕ್ಕ ಮಕ್ಳು ಏನ್ ಮಾಡ್ಬೇಕು ಅಂದ್ರೆ ಇವಾಗ ಚಿಕ್ಕ ಚಿಕ್ಕ ಹೋಟೆಲ್ಗಳು ಏನ್ ಬರ್ತಾ ಇದೆ, ಅವ್ರು ಎಲ್ಲಿ ಹೋಗ್ಬೇಕು? ಅವ್ರು 35,000 ತಿಂಗ್ಳ ಕಸಕ್ಕೆ ಕಟ್ಕೊಂಡ್ ಕೂತ್ಕೊಂಡ್ರೆ ಅವ್ರ ಜೀವನ ಹೆಂಗ್ ನಡೆಸ್ತಾರೆ? ಅದನ್ನೆಲ್ಲ ಯೋಚನೆ ಮಾಡಲ್ವಾ ನಮ್ಮ bbmp ಅಧಿಕಾರಿಗಳು? ಸುಮ್ನೆ ಏನೋ ಒಂದು ಥಾಟ್ ಬರುತ್ತೆ, ಅದನ್ನ ಇಂಪ್ಲಿಮೆಂಟ್ ಮಾಡ್ಬಿಡೋಣ, ಜನದ ಮೇಲೆ ಹೊರೆ ಹಾಕ್ಬಿಡೋಣ, ಅವ್ರ ಜೇಬಿಗೆ ಇನ್ ಸ್ವಲ್ಪ ಕತ್ರಿ ಹಾಕ್ಬಿಡೋಣ. ಈಗ ಸ್ಕೂಲು, ಕಾಲೇಜು, ಅದು ಇದು ಒಂದು ಫ್ಯಾಮಿಲಿನ ನಡ್ಸೋದು ಎಷ್ಟು ಕಷ್ಟ ಅನ್ನೋದು ಮಿಡಲ್ ಕ್ಲಾಸ್ ಜನಕ್ಕೆ ಗೊತ್ತು, ಹಾಗೆ ಬಡವ್ರಿಗೆ ಗೊತ್ತು. ಈ ಹೊರೆ ಬೀಳೋದು ಕೂಡ ಮಿಡಲ್ ಕ್ಲಾಸ್ ಜನಕ್ಕೆ ಹಾಗೆ ಬಡವ್ರಿಗೇನೆ. ಯಾವ ಶ್ರೀಮಂತನಿಗೂ ಈ ಹೊರೆ ಆಗೋದಿಲ್ಲ. ಅವ್ರ ಹತ್ರ ಏನ್ ದುಡ್ಡಿರುತ್ತೆ ಅವ್ರು ಕೊಡ್ತಾರೆ, 12 ರೂಪಾಯಿ ಏನು 20 ರೂಪಾಯಿ ಕೊಡ್ತಾರೆ. ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನರು ಎಲ್ಲಿ ಹೋಗ್ಬೇಕು, ನಮ್ಮಂತ ಬಡವ್ರು ಎಲ್ಲಿಗೆ ಹೋಗ್ಬೇಕು? ಕಸದ ಮೇಲೂ ಕೂಡ ಟ್ಯಾಕ್ಸ್ಗಳು ಹಾಕ್ತೀರಾ, ಕಸದ ಮೇಲೂ ಕೂಡ ಫೀಸ್ಗಳು ಹಾಕ್ತೀರಾ ಅಂತಂದ್ರೆ ನಿಮ್ಮನ್ನ ಯಾವ ರೀತಿ ನಮ್ಮ ಜನ ತಿಳ್ಕೊಂಡು ನೋಡ್ಬೇಕು ಅನ್ನೋದು ಕೂಡ ನಿಜಕ್ಕೂ ಬೇಸರ ಆಗತ್ತೆ. ನಿಮ್ಗೆ ಓಟಕ್ಕೆ ಯಾಕೆ ಗೆಲ್ಲಿಸ್ಬೇಕು, ನಿಮ್ಮನ್ನ ಅಂತ ಉನ್ನತ ಎತ್ತರಕ್ಕೆ ಯಾಕೆ ನಾವು ಕಳಿಸ್ಬೇಕು, ಒಂದು ಸ್ಥಾನಮಾನ ನಿಮ್ಗೆ ಯಾಕೆ ಕೊಡ್ಬೇಕು? ಒಂದು ಕಸದ ಮೇಲೂ ಈ ರೀತಿಯಾದ ಫೀಸ್ಗಳನ್ನ ಹಾಕ್ತೀರಾ ಅಂದ್ರೆ ನಿಜಕ್ಕೂ ನಮ್ಮ bbmp ಅಧಿಕಾರಿಗಳು ಗ್ರೇಟ್ ಅಂತಾನೆ ಹೇಳ್ಬೋದು. ನಮ್ಮ ಬ್ರ್ಯಾಂಡ್ ಬೆಂಗಳೂರು ಇನ್ ಕೆಲವೇ ವರ್ಷಗಳಲ್ಲಿ ಎಲ್ಲ ಜನರ ಹತ್ರ ಇರುವಂತಹ ಎಲ್ಲ ದುಡ್ಡನ್ನ ಲೂಟಿ ಮಾಡಿ ಒಳ್ಳೊಳ್ಳೆ ರಸ್ತೆಗಳನ್ನ ಮಾಡ್ತಾರೆ ಹೊರತು ಕಸನ ಎಲ್ಲಿ ಕರೆಕ್ಟಾಗಿ ಹಾಕಬೇಕು, ಆ ಡ್ರೈನೇಜ್ ಸಿಸ್ಟಮ್ನ ಹೇಗೆ ಮಾಡ್ಬೇಕು ಅನ್ನೋದು ಮಾತ್ರ ತಿಳ್ಕೊಳ್ಳೋದೇ ಇಲ್ಲ ಅಂತ ಹೇಳ್ಬೋದು. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.